ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕೇಣಿ ಬಂದರು ಯೋಜನೆ ವಿರೋಧಿಸಿ ಮೀನುಗಾರ ಮಹಿಳೆಯರಿಂದ karwarದಲ್ಲಿ ಮೀನು ಮಾರುಕಟ್ಟೆ ಬಂದ್. ಕೇಣಿ ವಾಣಿಜ್ಯ ಬಂದರು ನಿರ್ಮಾಣ ಖಂಡಿಸಿ ಮಂಗಳವಾರ karwarದಲ್ಲೂ ಮೀನುಗಾರರು ಪ್ರತಿಭಟನೆ ಮಾಡಿ ಮೀನು ಮಾರಾಟ ಬಂದ್ ಮಾಡಿದರು. ಜಿಲ್ಲಾ ಮಹಿಳಾ ಮೀನು ಮಾರಾಟ ಅಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಕೇಣಿ ಬಂದರು ಯೋಜನೆಗೆ ಧಿಕ್ಕಾರ ಕೂಗುತ್ತಾ ಯಾವುದೇ ಕಾರಣಕ್ಕೂ ವಾಣಿಜ್ಯ ಬಂದರುಗಳ ನಿರ್ಮಾಣ ಹಾಗೂ ವಿಸ್ತರಣೆ ಮಾಡದೆ ಕಡಲ ತೀರವನ್ನು ಕಸಿಯದಂತೆ ಆಗ್ರಹಿಸಿದರು. ಮೀನುಗಾರಿಕೆಯನ್ನೇ ನಂಬಿ ಜೀವನ ನಡೆಸುತ್ತಿರುವ ಸಾವಿರಾರು ಕುಟುಂಬಗಳು ಮೀನುಗಾರಿಕೆ ಇಲ್ಲವಾದರೆ ಮೀನುಗಾರರು, ವ್ಯಾಪಾರಸ್ಥರು ಬೀದಿಗೆ ಬೀಳುವ ಆತಂಕ ಉಂಟಾಗಿದೆ. ಮೀನುಗಾರರ ಜೀವನಕ್ಕೆ ಕಂಟಕವಾದ ಬಂದರು ಯೋಜನೆ ಬೇಡವೇ ಬೇಡ ಎಂದು ಮೀನುಗಾರರು ಘೋಷಣೆ ಕೂಗುತ್ತಾ ವಿರೋಧಿಸಿದರು. ಮೀನು ಮಾರಾಟ ಬಂದಾದ ಹಿನ್ನೆಲೆಯಲ್ಲಿ ಮಾರುಕಟ್ಟೆಗೆ ಬಂದ ವ್ಯಾಪಾರಸ್ಥರು ಹಿಂದಿರುಗಿದರು. ಹೋರಾಟವನ್ನು ಉದ್ದೇಶಿಸಿ ಮಾತನಾಡಿದ್ದ ಮೀನುಗಾರರ ಮುಖಂಡ ಚೇತನ್ ಹರಿಕಾಂತ್ ಕೆ, ಬಂದರು ವಾಣಿಜ್ಯ ಯೋಜನೆಯ JSW ಕಂಪನಿಯವರು ಜಿಲ್ಲೆ ಅಭಿವೃದ್ಧಿಯ ದೃಷ್ಟಿಯಲ್ಲಿ ರೈಲು ಓಡಾಟದ ವಿಡಿಯೋವನ್ನು ಮಾಡಿಬಿಟ್ಟಿದ್ದಾರೆ. ರೈಲು ಸಂಚಾರವನ್ನು ಪ್ರಾರಂಭಿಸುವುದು ತಮ್ಮ ಯೋಜನೆಯಂತೆ ಬಿಂಬಿಸಿ ಜನರಿಗೆ ತಪ್ಪು ಕಲ್ಪನೆ ಮೂಡಿಸುತ್ತಿದ್ದಾರೆ. ಹೀಗಾಗಿ ಸಾರ್ವಜನಿಕರು ತಮಗೆ ಬೆಂಬಲ ನೀಡಬೇಕು ಎಂದರು. ಹಾಗೆ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿ ಯೋಜನೆಯ ಕುರಿತು ಮಾಹಿತಿ ಪಡೆಯುವಂತೆ ತಮ್ಮ ಮೊಬೈಲ್ ನಂಬರನ್ನು ಹಾಕಿ ಅವರನ್ನು ಸಾರ್ವಜನಿಕರು ವಿಚಾರಿಸಿದರೆ ಸಮರ್ಪಕವಾದ ಉತ್ತರವನ್ನು ನೀಡುತ್ತಿಲ್ಲ. ಈ ಬಂದರಿನಿಂದ ಯಾವ ಅಭಿವೃದ್ಧಿ ಆಗುತ್ತದೆ ಎಂದು ಕೇಳಿದರೆ ಸಮರ್ಪಕವಾಗಿ ಉತ್ತರವನ್ನು ನೀಡುತ್ತಿಲ್ಲ ಎಂದು.
ನಮ್ದು ಈ ಸಮಸ್ತ ಮೀನುಗಾರರು ಏನು ಇವತ್ತು ನಗರಸಭೆ ಸದಸ್ಯರಾಗಲಿ ಎಲ್ಲರೂ ಕೂಡ ನಮ್ಗೆ ಇಲ್ಲಿ ಭಾಗವಹಿಸಿದ್ರೆ ಈ ಹೋರಾಟಕ್ಕೆ. ಅಭಿವೃದ್ಧಿ ಅಂತ ಒಂದು ಹೆಸರಿನಲ್ಲಿ ನಮಗೆ ಕಾರವಾರ ಜಿಲ್ಲೆಗೆ 5 ಬಂದರ್ ಮಾಡಬೇಕಂತ ಸರ್ಕಾರ ಏನು ಮಾಡ್ತಾ ಇದ್ದಾರೆ, ಅದು ನಮಗೆ ಬೇಡ. ಯಾಕಂದ್ರೆ ಈಗ ಅಭಿವೃದ್ಧಿ ಅಂತ ಹೇಳ್ತಾರೆ, 5 ಬಂದರ್, 5 ಬಂದರ್ ನಮ್ಮ ಜಿಲ್ಲೆಗೆ ಯಾಕೆ ಬೇಕು ಅಂದ್ರೆ ಅಂಥದ್ದು ಏನು ನಾವು ಇಲ್ಲಿ ಮಾಡೋದಂತಿದೆ. ಇಲ್ಲೆಲ್ಲ ಬಂದು ಬೇರೆಯವ್ರು ಬಂದು ಏನೇನೋ ಮಾಡುವಂತ ನಮ್ಮ ಲೋಕಲ್ ಇರೋರಿಗೆ ಇಲ್ಲಿ ಏನು ನಮಗೆ ಪ್ರಯೋಜನ ಇಲ್ಲ. ಅಭಿವೃದ್ಧಿಯಿಂದ ಅಭಿವೃದ್ಧಿ ಮಾಡಬೇಕಾ, ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತನ್ನಿ. ನಮ್ಮ ಜಿಲ್ಲೆಯಲ್ಲಿ 5 ಜನ MLAಗಳಿದ್ದಾರೆ, ಅವ್ರಿಗೆ ಒಂದೇ ನಾವು ಮನವಿ ಮಾಡೋದು, ಅಂತ ಏನಾದರೂ ಅಭಿವೃದ್ಧಿ ಮಾಡಲೇಬೇಕಂದ್ರೆ ನೀವು ಒಂದೊಂದು ಜಿಲ್ಲೆಗೆ ಈ ಜಿಲ್ಲೆಗೆ ಒಂದು ನಮ್ಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಒಂದು ಹಾಸ್ಪಿಟಲ್ ಬೇಕೇ ಬೇಕು. ಯಾಕಂದರೆ ಇಲ್ಲಿಂದ ನಾವು ಮಂಗಳೂರು ಆ ಕಡೆ ಹೋಗ್ಬೇಕಾಗ್ತದೆ, ಬೇರೆ ಜಿಲ್ಲೆಗೆ ಹೋಗ್ಬೇಕಾಗ್ತದೆ. ಅಂತ ಪ್ರಾಣ ಏನು ಒಬ್ಬರು ಪ್ರಾಣ ಒಂದು ಕಾಪಾಡಬೇಕಂದ್ರೆ ನಾವು ಈ ಬೇರೆ ಒಂದು 300 ಕಿಲೋಮೀಟರ್ ದೂರ ಹೋಗ್ಬೇಕಾಗ್ತದೆ. ಅದಕ್ಕೆ ಒಂದು ಅವ್ರಿಗೆ ಏನೋ ಒಂದು ಏನಾದರೂ ನಮ್ಮ ಜಿಲ್ಲೆ ಜನರಿಗೆ ಏನಾದರೂ ಒಳ್ಳೆ ಮಾಡಬೇಕಂತ ಇದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತನ್ನಿ. JSW ಕಂಪ್ನಿಯವರು ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ರೈಲ್ವೆ ಆ ರೀತಿ ಬರುತ್ತೆ, ಅದರಿಂದ ನಮಗೆ ಮೀನು ರಫ್ತಾಗುತ್ತೆ, ಸಾಮಾನು ರಫ್ತಾಗಿ ನಮ್ಗೆ ಇಲ್ಲಿ ರಫ್ತಾಗುವಂಥ ಗಾಡಿಗಳಿದ್ದಾವೆ. ಇಲ್ಲಿಂದ ಬೇರೆ ಬೇರೆ ಜಿಲ್ಲೆ ಹೋಗ್ಲಿ ಗಾಡಿಗಳು ಅಷ್ಟೇ ಸಾಕು. ಏನಾದರೂ ಮಾಡಬೇಕು ಅನ್ನೋದಿದ್ರೆ ಏನು ಸಣ್ಣ ಪುಟ್ಟ ರೈಲ್ವೆ, ಇಲ್ಲಿ ಹುಬ್ಳಿ ರೈಲ್ವೆ ಏನಿದೆ ಅದು ಮಾಡಿ. ಅದು ಬಿಟ್ಟರೆ ನಮಗೆ ಮೇನ್ ಬೇಕಾಗಿರೋದು ಒಂದು ರೈಲ್, ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಅದು ಮಾಡಿ. ಅದನ್ನು ಬಿಟ್ಟು ಬೇರೆ ಸಂಘಟನೆ ಎಲ್ಲ ಸ್ವಲ್ಪ ಜನ ಸಂಘಟನೆ ಕಟ್ಕೊಂಡು ಅಭಿವೃದ್ಧಿ ಆಗಬೇಕಂತ, ವಾಣಿಜ್ಯ ಬಂದರು ಬೇಕಂತ ಸ್ವಲ್ಪ ಜನ 6 ಜನನೂ ಇದ್ದಾರೆ. ಅವ್ರಿಗೆ ಹೇಳೋದು ಬಯಸೋದಷ್ಟೇ, ಇಲ್ಲಿ ಅಭಿವೃದ್ಧಿ ಆಗುವಂಥದ್ದು ಏನು ಬೇಡ ನಮ್ಗೆ. ಇಲ್ಲಿ ಆಲ್ರೆಡಿ ಒಂದು ಬಂದರಿದೆ, ಅದೇ ಅಭಿವೃದ್ಧಿ ಮಾಡ್ಕೊಳ್ಳಿ. ಬಟ್ ನಮ್ಗೆ ಇಲ್ಲಿ ಯಾವ್ದು ಬೇಡ, ನಮ್ಗೆ ವಾಣಿಜ್ಯ ಬಂದರು ಬೇಡವೇ ಬೇಡ. ಏನು ಸರ್ಕಾರ ನಮಗೆ ಮತ್ತೆ JSW ಕಂಪ್ನಿಯವರು ಬಂದು ಡಾಕ್ಯುಮೆಂಟ್ರಿ ತೋರಿಸ್ತಾ ಇದ್ದಾರೆ. ಅಂದ್ರೆ ಏನು, ರೈಲ್ವೆ ಬರುತ್ತೆ, ಈ ರೀತಿ ರಫ್ತಾಗುತ್ತೆ, ಇವೆಲ್ಲ ಸುಳ್ಳು. ಇವೆಲ್ಲ ಬಂದಿದ್ರಿಂದ ನಮಗೆ ನಮ್ದು ಮೀನುಗಾರಿಕೆ ಹಾಳಾಗ್ತದೆ, ಇಲ್ಲಿ ಇರೋ ಜಾಗ ಜನರ ಜಾಗ ಹೋಗ್ತದೆ ಬಿಟ್ಟರೆ ಇಲ್ಲಿ ಜನರಿಗೆ ಏನು ವ್ಯವಸ್ಥೆ ಆಗಲ್ಲ, ಅದೆಲ್ಲ ಸುಳ್ಳು. ಅದಕ್ಕೆ ನಾವು ಯಾರು ನಮ್ಮ ನಾಗರಿಕರು ಅವ್ರಿಗೆ ದಯಮಾಡಿ ಕೇಳೋದಿಷ್ಟೇ, ಆ ಡಾಕ್ಯುಮೆಂಟ್ರಿಗೆ ಯಾರು ತಲೆ ಕೆಡಿಸದೆ ಈ ಹೋರಾಟಕ್ಕೆ ಒಂದು ಬೆಂಬಲ ಕೊಡಿ ಅಂತ ಹೇಳೋದು. ರಕ್ತಕ್ಕಾಗಿ ಹೋರಾಟ, ಬಂದರ್ ವಿಸ್ತರಣೆ ಬೇಡವೇ ಬೇಡ, ವಾಣಿಜ್ಯ ಬಂದರ್ ವಿಸ್ತರಣೆ ಬೇಡವೇ ಬೇಡ, ನಮ್ಮ ಜಿಲ್ಲೆಯಲ್ಲಿ ವಾಣಿಜ್ಯ ವಿಸ್ತರಣೆ ಬಂದರ್ ಬೇಡವೇ ಬೇಡ.